ನಮಸ್ಕಾರ ಗೌರವಾನ್ವಿತ ಗುರುಜನರೆ, ಇಂದಿನ ವಿಡಿಯೋದಲ್ಲಿ ನಾವು ಒಂದು ಸುಧಾರಿತ ಎಕ್ಸೆಲ್ ಅಪ್ಲಿಕೇಶನ್ ಅನ್ನು ಹೇಗೆ ಪರಿಣಾಮಕಾರಿಯಾಗಿ ಬಳಸಬಹುದು ಎಂಬುದನ್ನು ಅರಿತುಕೊಳ್ಳೋಣ. ಮೊದಲಿಗೆ ನೀವು ಅನುಗ್ರಹಿಸಿದ ಶಿಕ್ಷಣ ಇಲಾಖೆಯ LBA ವೆಬ್ಸೈಟ್ಗೆ ಭೇಟಿ ನೀಡಿ ನಿಮ್ಮ ತರಗತಿಗೆ ಸಂಬಂಧಿಸಿದ ಲೆಸನ್ ಬೇಸ್ಡ್ ಅಸೈನ್ಮೆಂಟ್ PDF ಪ್ರಶ್ನೆ ಪತ್ರಿಕೆಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಈ PDF ಅನ್ನು ಆಧಾರವನ್ನಾಗಿ ಮಾಡಿಕೊಂಡು ನೀವು ಈ ಎಕ್ಸೆಲ್ ಅಪ್ಲಿಕೇಶನ್ನಲ್ಲಿ ಅದರ ಆಯ್ಕೆಗಳನ್ನು ಬಳಸಿಕೊಂಡು ಹೊಸ ಪ್ರಶ್ನೆ ಪತ್ರಿಕೆಯನ್ನು ರಚಿಸಬಹುದು. ಅಷ್ಟೇ ಅಲ್ಲದೆ ಈ ಅಪ್ಲಿಕೇಶನ್ನೊಳಗೂ ಕೆಲವು ಮಾದರಿ ಪ್ರಶ್ನೆ ಪತ್ರಿಕೆಗಳು ಈಗಾಗಲೇ ಲಭ್ಯವಿದ್ದು ಅವುಗಳನ್ನು ನೀವು ಯೂಸ್ ಮಾಡಬಹುದು. ಈ ಪ್ರಶ್ನೆಗಳು ಸಾಫ್ಟ್ ಕಾಪಿ ಆಗಿ ಎಕ್ಸೆಲ್ ವರ್ಕ್ಶೀಟ್ಸ್ ರೂಪದಲ್ಲಿ ಲಭ್ಯವಿವೆ. ಈ ಅಪ್ಲಿಕೇಶನ್ನ ಪ್ರಮುಖ ವೈಶಿಷ್ಟ್ಯಗಳು ಇಂತಿವೆ. ಪ್ರಾರಂಭದಲ್ಲಿ ಎಕ್ಸೆಲ್ ಫೈಲ್ನೊಳಗೆ ಘಟಕ 1, ಘಟಕ 2, ಘಟಕ 3, ಘಟಕ 4 ಎಂಬಂತೆ ಪ್ರತ್ಯೇಕ ವರ್ಕ್ಶೀಟ್ಸ್ ಇರುತ್ತವೆ. ಪ್ರತಿ ಘಟಕದಲ್ಲಿಯೂ ವಿವಿಧ ರೀತಿಯ ಪ್ರಶ್ನೆಗಳನ್ನು, ಉದಾಹರಣೆಗೆ ಉದ್ದ ಉತ್ತರ, ಅಲ್ಪ ಉತ್ತರ ಮತ್ತು ಬಹು ಆಯ್ಕೆ ಪ್ರಶ್ನೆಗಳು ಸೇರಿಸಬಹುದು. ಪ್ರತಿಯೊಂದು ಪ್ರಶ್ನೆಯ ಮುಂದೆ ಒಂದು ಚೆಕ್ಬಾಕ್ಸ್ ಇರುತ್ತದೆ. ನೀವು ಇಚ್ಛೆಯಂತೆ ಟಿಕ್ ಮಾಡಿ ಆಯ್ಕೆ ಮಾಡಬಹುದು. ನೀವು ಒಂದೇ ಘಟಕದಿಂದಲೂ ಅಥವಾ ವಿಭಿನ್ನ ಘಟಕಗಳಿಂದ ಪ್ರಶ್ನೆಗಳನ್ನು ಆಯ್ಕೆ ಮಾಡಿ ಮಿಶ್ರಿತ ಪ್ರಶ್ನೆ ಪತ್ರಿಕೆ ತಯಾರಿಸಬಹುದು, ಎಲ್ಲವೂ ಸ್ವಯಂಚಾಲಿತವಾಗಿ. ನಂತರ ಕೆಳಭಾಗದಲ್ಲಿರುವ ಪ್ರಶ್ನೆ ಪತ್ರಿಕೆ ಪ್ರಿಂಟ್ ಬಟನ್ ಅನ್ನು ಕ್ಲಿಕ್ ಮಾಡಿದರೆ ನೀವು ಟಿಕ್ ಮಾಡಿದ ಪ್ರಶ್ನೆಗಳ ಆಧಾರದ ಮೇಲೆ ಒಂದು ಅಂದವಾದ ಪ್ರಿಂಟಬಲ್ ಪ್ರಶ್ನೆ ಪತ್ರಿಕೆ ತಯಾರಾಗುತ್ತದೆ. ಈ ಅಪ್ಲಿಕೇಶನ್ ನಿಮಗೆ ಈ ಕೆಳಕಂಡ ರೀತಿಯಲ್ಲಿ ಸಹಾಯ ಮಾಡುತ್ತದೆ. ಪ್ರತ್ಯೇಕ ಘಟಕಗಳಲ್ಲಿ ಪ್ರಶ್ನೆ ಸೇರಿಸಬಹುದಾಗಿದೆ. ಟಿಕ್ ಮಾಡಿದ ಪ್ರಶ್ನೆಗಳನ್ನಷ್ಟೇ ಫೈನಲ್ ಔಟ್ಪುಟ್ಗೆ ಆಯ್ಕೆ ಮಾಡಬಹುದು. ಒಂದು ಕ್ಲಿಕ್ನಲ್ಲೇ PDF ಅಥವಾ ಪ್ರಿಂಟಬಲ್ ಶೀಟ್ ಸಿದ್ಧವಾಗುತ್ತದೆ. ರೂಪಾತ್ಮಕ ಹಾಗೂ ಸಂಕಲನಾತ್ಮಕ ಪ್ರಶ್ನೆ ಪತ್ರಿಕೆಗಳನ್ನು ಸುಲಭವಾಗಿ ರಚಿಸಬಹುದು. ಇದು ನಿಮ್ಮ ಸಮಯವನ್ನು ಉಳಿಸುವುದರೊಂದಿಗೆ ಪ್ರತಿಯೊಂದು ತರಗತಿಯ ಅಗತ್ಯಕ್ಕೆ ತಕ್ಕಂತೆ ಕಸ್ಟಮೈಸ್ಡ್ ಪ್ರಶ್ನೆ ಪತ್ರಿಕೆ ರಚಿಸಲು ಅತ್ಯಂತ ಉಪಯುಕ್ತವಾಗಿದೆ. ಈ ಎಕ್ಸೆಲ್ ಅಪ್ಲಿಕೇಶನ್ ಅನ್ನು ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಮತ್ತು ತರಬೇತಿ ಸಂಸ್ಥೆಗಳಲ್ಲಿ ಪರಿಣಾಮಕಾರಿಯಾಗಿ ಬಳಸಬಹುದು. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿತ್ತೆಂದು ಆಶಿಸುತ್ತೇನೆ. ಈ ಎಕ್ಸೆಲ್ ಅಪ್ಲಿಕೇಶನ್ನಲ್ಲಿ ಇನ್ನೂ ಏನಾದರೂ ಸೇರಿಸಬೇಕೆಂದರೆ ಕಾಮೆಂಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಅಥವಾ ಸಹಾಯ ಬೇಕಾದರೆ ದಯವಿಟ್ಟು ಸಂಪರ್ಕಿಸಿ.